ಪಾಂಡವಪುರ ಪುರಸಭೆ ನೂತನ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಅವರಿಂದ ಪಾಂಡವಪುರದ ಸಂತೆಮಾಳ ಹಾಗೂ ಪ್ರಮುಖ ಅಂಗಡಿ ಬೀದಿಗಳಲ್ಲಿ ಪರಿಶೀಲನೆ. ಪಾಂಡವಪುರ ಪುರಸಭೆಗೆ ನೂತನ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಅಧಿಕಾರ ಸ್ವೀಕರಿಸಿದ ದಿನವೇ ಪಾಂಡವಪುರ ಪುರಸಭೆಗೆ ವ್ಯಾಪ್ತಿಗೆ ಇರುವ ಸಂತೆಮಾಳದಲ್ಲಿ ಅವ್ಯವಸ್ಥೆ ನೋಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡು ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುವಂತೆ ಆದೇಶ ನೀಡಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅವರು, ಸಂತೆಮಾಳದಲ್ಲಿ ಬೇಕಾಬಿಟ್ಟಿಯಾಗಿ ಅಂಗಡಿ ಮಾಲೀಕರು ಕಸ ಸುರಿತಿರುವುದು ನನ್ನ ಗಮನಕ್ಕೆ ಬಂದಿದೆ. ಅಂಗಡಿ ಮಾಲೀಕರು ಕಸಗಳನ್ನು ಎಲ್ಲೆಂದರಲ್ಲಿ ಎಸೆಯಬಾರದು ಹಾಗೂ ಪುರಸಭೆ ವ್ಯಾಪ್ತಿಯಿಂದ ಬರುವ ವಾಹನಗಳಲ್ಲೇ ತಮ್ಮ ಕಸವನ್ನು ಹಾಕಬೇಕು. ತಪ್ಪಿದಲ್ಲಿ ನೋಟಿಸ್ ನೀಡಿ ಜಾರಿಗೊಳಿಸಲಾಗುವುದು ಹಾಗೂ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪಾಂಡವಪುರ ಪುರಸಭೆಯ ಆರೋಗ್ಯ ಅಧಿಕಾರಿ ಸಬೀನಾ ತಾಜ್, ಪುರಸಭೆ ಇಂಜಿನಿಯರ್ ಚೌಡಪ್ಪ, ಸೂಪರ್ವೈಸರ್ ರಮೇಶ್ ಸುಬ್ರಹ್ಮಣ್ಯ ಹಾಗೂ ಪುರಸಭೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಅದಕ್ಕೆ 12 ಗಂಟೆ ಆಯ್ತು, 12:30 ಆಯ್ತು.
ಈಗ 11 ಗಂಟೆ, 12 ಗಂಟೆ ಅದಕ್ಕೆ ನನಗೆ ಫೋಟೋ ಹಾಕ್ಬೇಕು. ಏ ರಮೇಶ್, ಇಲ್ಲಿ ಬಂದು ಅದನ್ನು ತೆಗಿಬೇಕು.
ಅಲ್ಲೂ ಹಾಕಿದಾರಲ್ಲ, ಅದು ತೆಗೀರಿ. ಅಲ್ಲೂ ಇಟ್ಟಿದ್ದಾರಲ್ಲ.
ನಡಿಯಮ್ಮ, ಕೇಳಿ, ನಮ್ಮ ಆಫೀಸಿಂದ ಯಾರಾದ್ರೂ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ನನಗೆ ಇಲ್ಲಿ ಕೇಳಿ, ವಿಷಯ ಕೇಳ್ಕೊಳ್ಳಿ. ಕ್ಲೀನಾಗಿ ಇಟ್ಕೋಬೇಕು ಅಂಗಡಿ ಮುಂದೆ ಪ್ರತಿಯೊಬ್ಬರು. ನಾವೇ ಎಲ್ಲಾನು ಕೆಲಸ ಮಾಡೋಕ್ಕಾಗೋದಿಲ್ಲ.
ನಾವೇ ಅಚ್ಚುಕಟ್ಟಾಗಿ ನೀಟಾಗಿ.
ಸರಿ, ಆಯ್ತು. ನಮ್ದು ಕೆಲಸ ಕೇಳ್ಕೊಳ್ಳಿ ಅಷ್ಟೇನೆ. ನಮಗೆ ನಿಮಗೆ ತೊಂದರೆ ಕೊಡಕ್ ಬರಲ್ಲ. ಯಾರಾದ್ರೂ 1 ರೂಪಾಯಿ ಕೇಳಕ್ ಬಂದ್ರು ನಾವು ಕೊಡೋದಿಲ್ಲ. ಪ್ಲಾಸ್ಟಿಕ್ ನಿಲ್ಲಿಸ್ಬೇಕು, ಕ್ಲೀನ್ ಮೇಂಟೈನ್ ಮಾಡಬೇಕು. ನಮ್ಮ ಜೊತೆ ನೀವು ಸಹಕಾರ ಕೊಡಬೇಕು ಅಷ್ಟೇ. ಎನಿ ಟೈಮ್ ನಾವು ಕೆಲಸದಲ್ಲಿ ಇರ್ತೀವಿ ಆಫೀಸಲ್ಲಿ ಎರಡು. ಇಲ್ಲ, ಇದು ಯಾರು ಹಾಕ್ತಾರೆ ಅಂತ ಹೇಳಿದ್ರೆ
ಅಲ್ಲ, ಈಗ ನಾವು ಮುಂದೆ ಇರ್ತೀವಿ.
ನಾನೀಗ ಎಲ್ಲರಿಗೂ ನೋಟಿಸ್ ಕೊಡ್ತೀನಿ. ನಿಮ್ಮ ಅಂಗಡಿ ಮುಂದೆ ಯಾರ್ಯಾರು ಹಿಂದೆ ಹಾಕಿರ್ತಾರೆ ಅವ್ರ ಮೇಲೆನೆ ನಾನು ಕೇಸ್ ಅಲ್ಲಲ್ಲ, ಎಲ್ಲರ ಮೇಲೂ ಮಾಡ್ತೀವಿ.
ಬಂದ್ಬಿಡಿ ನೀವು, ಆಮೇಲೆ ಏನಾರು ಹೇಳಿ.
ನಾಳೆ ಸಂತೆ ಹಾಕ್ತಾರಲ್ಲ.
ಸಂತೆ ಕತೆ ಬೇಡ.
ಅಣ್ಣ, ನಾಳೆ ಬನ್ನಿ ಸರ್.
ನಾಳೆ ಬನ್ನಿ ಸರ್, ನೀವು.
ಕ್ಯಾಮ್ರಾ ಹೆಂಗಿದೆ ಅಂತ ನೋಡ್ತೀನಿ ಅದು.
ಸರ್, ಈಗ ಪೆನ್ ಡ್ರೈವ್ ಇದ್ರು ಆ ಕ್ಯಾಮ್ರಾ ಇಲ್ಲೆಲ್ಲ ಕವರ್ ಮಾಡಲ್ಲ.